ಎಲ್ಲ ಡ್ರೈವರ್ಸ್ಗಳಿಗೆ ನಮಸ್ತೆ. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ನನ್ನ ವಿಡಿಯೋದಲ್ಲಿ ಏನೇನೈತೆ ಅಂದರೆ ಕಟ್ಟೆ ಕೆಲಸ ಮಾಡಿಸಿದ್ದೀನಿ, ಸರ್ವಿಸ್ ಮಾಡಿಸಿದ್ದೀನಿ, ಕಷ್ಟ ಸುಖ ದುಃಖ ಎಲ್ಲ ಇದೆ ಗುರು, ನೋಡು ಗುರು.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಸಂಚಾರಿ ಚಾನಲ್ಗೆ ನೋಡಿ, ನಮ್ಮ ಗಾಡಿ ರಾತ್ರಿ 2 ಗಂಟೆಗೆ ಬಂತು. ಗಾಡಿ ನೋಡೋಕ್ಕಾಗಿಲ್ಲ ರಾತ್ರಿ. ಬೆಳಗ್ಗೆನೆ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಗಾಡಿ ಹತ್ರ ಹೋದೆ. ಗಾಡಿ ಎಲ್ಲ ಫುಲ್ ಅಧ್ವಾನ ಗಲೀಜಾಗ್ಬಿಟ್ಟಿತ್ತು. ಒಳಗಡೆ ಎಲ್ಲ ನೋಡಿದೆ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಸರ್ವಿಸ್ ಸ್ಟೇಷನ್ಗೆ ಅಂದ್ರೆ ಮಳೆ ಬೇರೆ ಹಿಡ್ಕೊಂತ. ಏನಾದ್ರೂ ಅಲ್ಲಿ ಗಾಡಿ ಫಸ್ಟ್ ಸರ್ವಿಸ್ ಮಾಡ್ಸೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ. ಯಾಕಂದ್ರೆ ಕಟ್ಟೆ ಕೆಲಸನೂ ಮಾಡ್ಬೇಕು, ಇದ್ರಲ್ಲಿ ಕಟ್ಟೆ ಕೆಲಸನೂ ಮಾಡಿಸ್ಬಿಡೋಣ. ನೋಡಿ, ಇದನ್ನ ಶಾಪು ಸರ್ವಿಸ್ ಸ್ಟೇಷನ್ ಅಂತ. ಒಳ್ಳೆ ಹುಡುಗ, ಕೆಲಸ ನೀಟಾಗಿ ಮಾಡ್ಕೊಡ್ತಾನೆ, ಕಮ್ಮಿ ಬಜೆಟ್, ಸರ್ವಿಸಿಗೆ ಜಾಸ್ತಿ ಅಮೌಂಟ್ ಕೇಳಲ್ಲ. ಆಮೇಲೆ ನಾನು ಕಟ್ಟೆವ್ರಿಗೆ ಫೋನ್ ಮಾಡಿದೆ, ಮೌಲಿ ಸಾಬ್ರು ಬಂದ್ರು. ಏನಣ್ಣ ಅಂತ, ಅಣ್ಣ ಸರ್ವಿಸ್ ಮಾಡಿಸ್ಕೊಂಬರ್ತೀನಿ, ಕಟ್ಟೆ ಕೆಲಸ ಎಲ್ಲ ಮಾಡ್ಬಿಡೋಣ. ಸರಿ ಆಯ್ತಣ್ಣ, ತಾಂಬಂದ್ಬಿಡು ಗಾಡಿನ, ಕಟ್ಟೆ ಕೆಲಸ ಮಾಡ್ಕೊಡ್ತೀನಿ, ಸರ್ವಿಸ್ ಮಾಡಿಸ್ಕೊಂಡೆ. ನಾನು ಹೇಳ್ದೆ ಹುಡುಗರಿಗೆ, ಅಪ್ಪ ಒಂದ್ ಸ್ವಲ್ಪ ನೀಟಾಗಿ ಮಾಡ್ಕೊಡ್ರಪ್ಪ. ಹೇಳಿದ ಕೆಲ್ಸಕ್ಕೆ ಬೇಜಾರು ಮಾಡ್ಕೊಂಡಂಗೆ ಹುಡುಗರು ಸಹ ಖುಷಿಯಾಗಿ ಗಾಡಿನ ಕ್ಲೀನಾಗಿ ನೀಟಾಗಿ ಮಾಡ್ಕೊಟ್ರು. ನನಗೂ ಒಂಥರ ಖುಷಿ ಆಯ್ತು ಗುರು ಗಾಡಿ ನೋಡ್ಬಿಟ್ಟೆ. ನೋಡಿ, ಅಲ್ಲಿ ಸಂದಿಲಿದ್ರು ಬಿಡ್ಲಿಲ್ಲ ಹುಡುಗರೆಲ್ಲ, ಕ್ಲೀನಾಗಿ ನೀಟ್ನೆಸ್ ಆಗಿ ಮಾಡ್ಕೊಟ್ರು. ನನಗೂ ಅದನ್ನೆಲ್ಲ ನೋಡೋಕೆ ಒಂದು ಆನಂದ ಆಯ್ತು. ಗಾಡಿನ ಬಂದಾಗ ನೋಡೋಕ್ಕೂ ಇವಾಗ ಅವ್ರು ತೊಳಿತಾ ತೊಳಿತಾ ನೋಡೋಕ್ಕೂ ಖುಷಿ ಆಗೋಯ್ತು ಗುರು. ಎಲ್ಲೂ ಒಂದ್ ಸ್ವಲ್ಪನೂ ಬಿಡ್ಲಂಗೆ ಕ್ಲೀನಾಗಿ ಸೋಪ ಎಲ್ಲ ಹಾಕಿ ಅವ್ರನ್ನ ಅದು ಸರ್ವಿಸ್ ಮಾಡ್ಬೇಕಾದ್ರೆ ನನ್ನ ಥರ ಆನಂದ ಆಗ್ಬಿಡುತ್ತೆ. ಚೆನ್ನಾಗಿ ಮಿಂಚ್ತಾ ಇದೆ ನೋಡಿ ಲೋಗೋ ಈಗ ಎಲ್ಲ ಕಾಣಿಸೋದಕ್ಕೂ. ಫಸ್ಟ್ ಸರ್ವಿಸ್ ಆಗೋದಕ್ಕಿಂತ ಮುಂಚೆ ಹೆಂಗಿತ್ತು, ಇವಾಗ ಸರ್ವಿಸ್ ಆಗಿದ್ಮೇಲೆ ಯಾವ ಥರ ಇದೆ ನಿಮಗೆ ಗೊತ್ತಾಗುತ್ತೆ. ಹುಡುಗರು ಬೇಜಾರಾಗಲ್ಲ ಗುರು. ನೀನ್ ಎಲ್ಲಾದ್ರೂ ಹೇಳು ಅಣ್ಣ ನೀರು ಇಲ್ಲಿ ಇಂಜಿನ್ ಕುಡಿಬೇಕಾ, ಹೊಡಿತಾರೆ, ಎಲ್ಲಿ ಬೇಕಾದ್ರೂ ಕ್ಲೀನಾಗಿ ಮಾಡ್ಕೊಡ್ತಾರೆ. ಅದನ್ನೊಂಥರ ಸಂತೋಷ. ಎಲ್ಲಾದ್ರೂ ಒಂದ್ ಕಡೆ ಹೋದ್ರೆ ಅದನ್ನ ಹಾಕು ಇದನ್ನ ಮಾಡು. ಈ ಹುಡುಗರ್ದನೆ ನೋಡಿ, ಶಾಬುನು ಆತ ಅವ್ರ ತಮ್ಮ ಎಲ್ಲ ಅವ್ರ ಅಣ್ಣ ತಮ್ಮದಿರು, ಅವ್ರದ್ದು ಸರ್ವಿಟೇಷನ್. ಆದ್ರೆ ಹುಡುಗರಲ್ಲಿ ಪ್ರೀತಿ ವಿಶ್ವಾಸ ಚೆನ್ನಾಗೈತೆ. ನಾವು ಯಾರನ್ನೇ ಕಳಿಸಿದ್ರು ಸರಿ ಗಾಡಿ ನೀಟ್ನೆಸ್ ಅಲ್ಲಿ ಏಳಿಸ್ಕೊಳ್ದಲ್ಲೇ ಕೆಲಸ ಮಾಡ್ತಾರೆ. ಅದು ಚಾಡ್ಸಿ ಅಂಡರ್ ಚಾಡ್ಸಿ ಔಟ್ ಸೈಡ್ ನೋಡಿ, ನಾನು ವಿಡಿಯೋ ಮಾಡಿದೆಲ್ಲ ಕೂತ್ಕೊಂಡು ನೋಡಿ ನಗ್ತಾವ್ರೆ. ನಾನು ಆಯ್ತಪ್ಪ ನೋಡ್ರಿ ಅಂದೆ. ಇಂಜಿನ್ಗೂ ಅಷ್ಟೇ, ಇಂಜಿನ್ಗೂ ಕ್ಲೀನಾಗಿ ನೀರು ಹೊಡೆದು ECMಗೆ ಕವರೆಲ್ಲ ಅವರೇ ಹಾಕಿ ನೀಟಾಗಿ ಕೆಲಸ ಮಾಡ್ಕೊಟ್ರು. ನಾನು ಹೇಳ್ದೆ, ಅಪ್ಪ 2 ತಿಂಗಳಿಂದ ಸರ್ವಿಸ್ ಮಾಡಿಸಿಲ್ಲ, ತಾಂಡೋದ್ರು ಅವ್ರು ಹೊಟ್ಟೆಗೆ ಬಿರಿಯಾನಿ ತಿನ್ನೋರವ್ರು ಬಾಡಿಗೆಗೆ ತಗೊಂಡೋಗಿದ್ರು, ಅವರು ನೀಟಾಗಿ ಮಾಡ್ಕೊಟ್ಟಿಲ್ಲ, ನನ್ನ ಗಾಡಿ ಅಧ್ವಾನ ಮಾಡ್ಬಿಟ್ಟಾರೆ ಅಂತ ಹೇಳಿ ಆ ಹುಡುಗರು ಖರ್ಚಿಗೆ ಕಾಸು ಕೊಟ್ಟು ನಮ್ಮ ಹುಡುಗಂಗೂ ಹೇಳ್ದೆ, ಅಪ್ಪ ಗಾಡಿ ಸರ್ವಿಸ್ ಮಾಡಿಸಿದ್ಮೇಲೆ ತಾಂಬ, ಕಟ್ಟೆ ಕೆಲ್ಸಕ್ಕೆ ತಗೊಂಡೋಗ್ಬಿಡೋಣ, ಇವತ್ತೆಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂದೆ. ಗಾಡಿ ಎಲ್ಲ ಆಚೆ ತಂದು ಟೈರ್ಗೆಲ್ಲ ಬ್ಲಾಕ್ ಹಾಕಿ ನೀಟಾಗೆಲ್ಲ ಗಾಡಿ ಎಲ್ಲ ಒರೆಸಿ ಒಳಗಡೆ ಎಲ್ಲ ನೋಡಿ ಪೂರ್ತಿ ಕ್ಲೀನಾಗಿ ಒಳಗಡೆ ಎಲ್ಲ ಒರೆಸಿ ನಮ್ಮ ಅಳಿಯನು ನೋಡ್ತಾ ಇದ್ದ. ಆಮೇಲೆ ಇದು ಹೊಡೆದೋಗೈತಪ್ಪ ಅಂದ. ಹ್ಞೂ ಗೊತ್ತಾಯ್ತಪ್ಪ, ಇಲ್ಲೆಲ್ಲ ಟೆಸ್ಟ್ ಮಾಡೋರೆ, ಅದನ್ನು ರೆಡಿ ಮಾಡಿಸ್ಬಿಡೋಣ, ಕೊಟ್ಟಿದ್ದ ತಪ್ಪು ನಮ್ದು ಅವ್ರದ್ದಲ್ಲ ಅಂತ ಹೇಳ್ಬಿಟ್ಟು ಸೀದಾ ಅಲ್ಲಿಂದ ಕಟ್ಟೆ ಕೆಲ್ಸಕ್ಕೆ ಹೊರಟೆ ನಾನು. ಬನ್ನಿ ಕಟ್ಟೆ ಕೆಲಸ ಏನೇನು ಮಾಡಿಸಿದ್ದೀನಿ ಅಂತ ತೋರಿಸ್ತೀನಿ. ಕೆಲಸಕ್ಕೆ ಕಳಿಸಿದ್ರೆ ನಾನು ಹೇಳಿದ ಅಡ್ರೆಸ್ ಬೇರೆ, ಇವ್ರು ಬಂದು ನಿಂತಿರೋದು ನೋಡಿ ಎಲ್ಲಿ ನಿಂತಿದ್ದಾರೆ. ಈ ಯೂ ಟರ್ನ್ ಮಾಡ್ಕೊಂಡು ಈ ಸೈಡಲ್ಲಿ ನಿಂತಿದ್ದಾರೆ. ಬರ್ರಪ್ಪ ಇದು ಯಾಕಪ್ಪ ಇಲ್ಲಿ ನಿಂತಿದ್ರ ಅಂತ ಹೇಳಿ ರಿವರ್ಸ್ ಕರ್ಕೊಂಬಂದು ಸೀದಾ ಮುಂದೆ ಹೋಗ್ತಾ ಇದ್ದೀನಿ. ಮುಂದೆ ನಾನು ಹೇಳಿದ್ದಾರಿ ಮುಂದೆ ಇದೆ, ಇವ್ರು ಹೇಳ್ತಾರೆ ಅದು ಹಿಂದೆ ಇದೆ. ನೋಡಿ ಈ ರೋಡಲ್ಲಿ ಹೋಗ್ಬೇಕು, ಇಲ್ಲಿ ಬ್ರಿಡ್ಜ್ ಕೆಳಗಡೆ ಕಟ್ಟೆ ಕೆಲಸ ಮಾಡೋದು ಅಲ್ಲಿ. ಈ ರೋಡಲ್ಲಿ ಮುಂದೆ ಯೂ ಟರ್ನ್ ಇದೆ ನೋಡಿ, ಇಲ್ಲಿ ತೋರಿಸ್ತೀನಿ ಮುಂದೆ ಕಾಣಿಸ್ತತೆ. ರೈಟ್ ಸೈಡ್ಗೆ ಹೋಗ್ರಪ್ಪ ಸರ್ವಿಸ್ ರೋಡ್ಗೆ ಅಂತ ಹೇಳಿದ್ರೆ ನಾನು ಹೇಳಿದ ಅಡ್ರೆಸ್ಸೇ ಬೇರೆ, ಇವ್ರು ಹೋಗ್ತಾರೆ ಅಡ್ರೆಸ್ಸೇ ಬೇರೆ. ನಮ್ಮೂರಲ್ಲಿ ಇದ್ದು ನಮ್ಗೆ ಅಡ್ರೆಸ್ಗಳು ಮಾಡ್ತಾ ಬಿಡ್ತಾವೆ, ಈ ತರ ಮಾಡ್ತಾರೆ ಇವರು. ನೋಡಿ ಇಲ್ಲಾಸ್ ಹೋಗ್ಬೇಕು ನೋಡಿ, ಬರ್ತಾರೆ ನಮ್ಮ ಇಂಡಿಕೇಟರ್ ಹಾಕೊಂಡ್ ಬರ್ರಪ್ಪ ಅಂತ ಹೇಳಿದೀನಿ. ನಿಧಾನಕ್ಕೆ ನೋಡಿ ಈ ಕಡೆ ಕೈ ತೋರಿಸ್ತಾ ಇದ್ದೀನಿ, ಹೋಗ್ರಪ್ಪ ಆ ಕಡೆಗೆ
ಆ ಕಡೆ ಇರೋದು ಇಲ್ಲೆಲ್ಲ ಇರೋದು ಅಂತ ಹೇಳಿ ಅವ್ರಿಗೆ ಇಲ್ಲಿ ಕಳಿಸ್ತಾ ಇದೀನಿ. ಏನಾದ್ರು ನಾವು ಮಾಡ್ತೇನಾದ್ರು ಬಿಟ್ರೆ ನಾವ್ ಹೇಳೋದೇ ಒಂದ್ ಕಡೆ, ಇವ್ರು ಹೋಗಿ ನಿಂತ್ಕೊಳ್ಳೋದು ಇನ್ನೊಂದ್ ಕಡೆ. ಈ ರೋಡ್ಗಳಲ್ಲೆಲ್ಲ ಹುಷಾರಾಗಿ ಹೋಗ್ಬೇಕು. ಕ್ಲೀನಾಗಿ ಬರ್ರಪ್ಪ ಅಣ್ಣ ತಮ್ದಿರ, ಕ್ಲೀನಾಗಿ ಬರ್ರಿ. ಆಮೇಲೆ ಅಕ್ಕಪಕ್ಕದಲ್ಲಿ ನೋಡ್ಕೊಂಡು ಆಮೇಲೆ ನಾವು ಬರ್ತಾ ಇರೋದೇ ರಾಂಗ್ ರೂಟ್ ನೋಡಿ. ಇದೇ ದಾರಿಲಿ ಮುಂದೆಗಡೆ ಇರೋದು, ಅಲ್ಲಿ ಹೋಗ್ತಾ ತೋರಿಸ್ತೀನಿ ಇವಾಗ. ಕೆಲಸ ಮಾತ್ರ ಕ್ಲೀನಾಗಿ ಮಾಡ್ತಾರೆ. ಈ ಗಾಡಿ ಇಲ್ಲ, ಇನ್ನೊಂದು ಗಾಡಿಗೂ ನಾವು ಬುಲೋರೋದು ಇಲ್ಲೇ ಮಾಡಿಸಿದ್ದು. ಕೆಲಸ ಪಕ್ಕ ಇಷ್ಟ ಬೇಕು, ಇಷ್ಟ ಹೈಟ್ ಬೇಕು ಅಂತ ಹೇಳಿದ್ರೆ ನೋಡಿ ಇದೇ ಅಂಗಡಿನೇ. ಆಮೇಲೆ ಅಲ್ಲಿ ಬಂದು ನಿಲ್ಲಿಸ್ದೆ. ನಿಲ್ಸಿದ ತಕ್ಷಣ ಅವ್ರು ಏನಂದ್ರು, ಇಲ್ಲ ಆ ಕಡೆ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಜಾಗ ಇಲ್ಲ, ಆಮೇಲೆ ಅಲ್ಲಿ ರಿವರ್ಸ್ ಹೊಡೆದ್ಬಿಡಿ, ಅಲ್ಲಿ ನಾನು ಫೋನ್ ಮಾಡ್ತೀನಿ ಆಮೇಲೆ ಬನ್ನಿ ಅಂದ್ರೆ. ಇದೇ ಮೌಲಿ ಸಾಬ್ರು ಇವಾಗ ಹೋಗ್ತಾರೆ ನೋಡಿ ಅವರು. ಸರಿ ಏನ್ ಮೌಲಿ ಸಾಬ್ರೆ ನೀವು ಜಲ್ದಿ ಸರ್ವಿಸ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ನಾವು ಜಲ್ದಿ ಜಲ್ದಿ ಬಂದು ಅಂತ ಹೇಳಿದ್ಕೆ, ಇಲ್ಲ ಅಣ್ಣ ರಿಕ್ವೆಸ್ಟ್ ಅದು, ಆ TT ನಿಂತೈತಲ್ಲ, ಆ TT ತೆಗಿಬೇಕು, ಒಂದ್ 5 ನಿಮಿಷ ಅಲ್ಲೆಲ್ಲಾರು ಸೈಡಲ್ಲಿ ಹಾಕೋ, ನಾನು ಹೇಳ್ತೀನಿ ಅವಾಗ ಬಂದು ಹಾಕು ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಗಾಡಿ ಮುಂದೆ ಹೋಯ್ತು. ಕರೆಕ್ಟಾಗಿ ನಿಲ್ಸಿದ್ದೀನಿ ಅಂತ ಹೇಳಿದ್ರು.
ಹಾ, ಒಳ್ಳೆ ಡ್ರೈವರ್ ಕೆಲಸ ಮಾಡ್ತೀವಣ್ಣ.
ಅದಕ್ಕೆ ನಾನು ಒಳ್ಳೆ ಡ್ರೈವರ್ ಕೆಲಸ ಮಾಡ್ತೀವಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಸ್ಕೂಟಿ ನೋಡ್ತೀನಿ.
ಹಾ, ಪಕ್ಕ.
ಹಿಂದೆಗಡೆ ನಮ್ಮ ಹುಡುಗ ಬಗ್ ನೋಡ್ತಾ ಇದ್ದ ಗಾಡಿನ ಏನ್ ಮಾಡಿಸೋದು ಅಂದ್ರೆ 4 ಬ್ಲೇಡನ್ನು ಬಿಚ್ಚಿಸಿ ಕಟ್ಟೆ ಓಡ್ಸೋಣ, ಕ್ಲೀನಾಗಿ ಲೆವೆಲ್ ಆಗಿ ಆಗ್ಬಿಟ್ಟೈತೆ, ಒಂದ್ ಸ್ವಲ್ಪ ಹೈಟ್ ಕಾಣಿಸ್ತೈತೆ ಅಂತ ನಾನು ಹೇಳ್ದೆ. ಸರಿ ಆಯ್ತು, 4 ಬಿಚ್ಚಿಸ್ತೀರಾ, ನಾವು ಹಿಂದಕ್ಕೆ ಎಷ್ಟೆಷ್ಟು ಹಾಕ್ಬೇಕು ಮುಂದೆ ಎಷ್ಟೆಷ್ಟು ಬೇಕು ಅಂತ ಐಡಿಯಾ ತಾಂತ ಇದ್ದೆ ನಮ್ಮ ಹುಡುಗ. ನಾನು ಹೇಳ್ದೆ ಹಿಂದೆ ಎರಡೆರಡು ಮುಂದಕ್ಕೆ ಸಿಂಗಲ್ ಹಾಕ್ತಾರೆ, you clamp ಇದಾಗಲ್ಲ, ಬೇರೆ you clamp ಹಾಕ್ಬೇಕಾಗುತ್ತೆ, ಅದಕ್ಕೆ ನಾವು ವ್ಯವಹಾರ ಮಾತಾಡ್ಬೇಕಾಗುತ್ತೆ ಅಂತ ಹೇಳ್ದೆ. ಅವರು ರೈಟ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನಾನು ಹೇಳ್ದೆ ರೈಟ್ನ ಹೆಚ್ಚು ಕಮ್ಮಿ ಮಾಡಿ, ಓನರ್ಗಳ ಹತ್ರ ಅಷ್ಟೊಂದು ಅಮೌಂಟ್ ಇರಲ್ಲ, ನೀವು ಅನುಕೂಲ ಮಾಡ್ಕೊಡಿ, ನಿಮ್ಗೂ ಹೆಲ್ಪ್ ಆಗ್ಬೋದು, ನಮಗೂ ನಿಮ್ ಕಡೆಯಿಂದ ಹೆಲ್ಪ್ ಆಗುತ್ತೆ. ಏನೋ ವ್ಯವಹಾರ ಇರೋದ್ರಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಟ್ರೆ you clamp ಎಲ್ಲ ಹೊಸದಾಗಿ ಟೋಟಲ್ ಆಗಿ 6 ಬ್ಲೇಡ್ ಹಾಕ್ಬೇಕು, ಹೊಸ ಹಾಕ್ಬೇಕು, you clamp ಅಂತೂ ಹಿಂದೆಗಡೆಗೆ ಆಗಲ್ಲ, ಶಾಕ್ ಅಬ್ಸರ್ವ್ ಕೂತ್ಕೊಳ್ಳಲ್ಲ ಅಂತ ಹೇಳಿದ್ರು. ನಾನು ಇಲ್ಲ ಕುಂಡಿಸ್ಲೇಬೇಕು ಅಂತ ಹೇಳಿದೆ. ಮುಂದೆ ವಿಡಿಯೋ ನೋಡಿ ಯಾವ ತರ ಬಿಚ್ಚಿದ್ರು ಅವರು, ಯಾವ ತರ ಅವರು ಕಟ್ಟೆ ಕೆಲಸ ಮಾಡ್ತಾ ಇದಾರೆ, ಅದು ಏನು ಅನುಕೂಲ ಆಗುತ್ತೆ ನಿಮ್ಗೆ ಗೊತ್ತಾಗುತ್ತೆ. ನೀವ್ ಯಾರಾದ್ರೂ ಕಟ್ಟೆ ಕೆಲಸ ಮಾಡಿಸಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೇನಾದ್ರು ಕಟ್ಟೆ ಕೆಲಸ ನಿಮ್ ಗಾಡಿಗಳಿಗೆ ಮಾಡ್ಬೇಕಾದ್ರೆ ಇಲ್ಲಿ ಬನ್ನಿ, ಸ್ಕ್ರೀನ್ ಮೇಲೆ ನಂಬರು ಹಾಕ್ತೀನಿ, ಅವ್ರ ಡೀಟೇಲ್ ಹಾಕ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಅದೆಲ್ಲ ಬರಲ್ಲ. ನಮ್ಮ ಅವರು ಮೌಲಿ ಸಾಬ್ರು ಏನು ವಿಡಿಯೋ ಏನಕ್ಕೆ ಮಾಡಕ್ ಹೋಗ್ಬೇಡಿ. ನನಗೆ ನನ್ನ ಖುಷಿಗೆ, ನನಗೆ ಸಮಾಜ ಏನು ಹೇಳುತ್ತೋ ಗೊತ್ತಿಲ್ಲ, ನನ್ನ ಆತ್ಮಸಾಕ್ಷಿಗೆ ನಾನೇನು ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಫುಲ್ ನೋಡಿ ಯಾವ ಥರ ನಾನು 4 ಕಟ್ಟೆನೂ ಮಾಡಿಸ್ದೆ, ಗಾಡಿ ಅವಾಗ ಎಷ್ಟು ಹೈಟ್ ಇತ್ತು ಕಟ್ಟೆ ಮಾಡಿಸೋದ್ಕಿಂತ ಮುಂಚೆ ಕಂಪ್ನಿ ಕಟ್ಟೆಗೆ, ಕಟ್ಟೆ ಮಾಡಿಸಿದ್ಮೇಲೆ ಎಷ್ಟು ಹೈಟ್ ಬರ್ತೈತೆ, ಇದೆಲ್ಲ ನೋಡಿ ಯಾವ ಥರ ಗಾಡಿ ಕಾಣಿಸ್ತೈತೆ ಅಂತ. ಇನ್ನ ಮುಂದೆ ವಿಡಿಯೋ ಇದೆ, ಇದು ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ವೈರಿಂಗ್ ಕೆಲಸನೂ ಮಾಡಿಸ್ತಾ ಇದ್ದೀನಿ, ರೈಟ್ ರೌಂಡ್ ವೈರಿಂಗ್ ಕೆಲಸ ಮಾಡಿಸ್ತಾ ಇದ್ದೀನಿ. ಇನ್ನೊಬ್ರು ಲೈಫ್ ಲಾಂಗ್ ಇನ್ನೊಬ್ರ ಕೈಗೆ ಗಾಡಿ ಕೊಡಬಾರ್ದು. ಇಕ್ಕಳ ಗಾಡಿ ಮಾತ್ರ ಇನ್ನೊಬ್ರಿಗೆ ಬಾಡಿಗೆಗೆ ಅಲ್ಲಿ ಏನಕ್ಕೆ ಅಲ್ಲಿ ಮತ್ತೊಂದು ಕೊಡಬಾರ್ದು. ಸೊ ಅದನ್ನ ಮಾಡಿಸ್ಬೇಕು, ಇದನ್ನ ಮಾಡಿಸ್ಬೇಕು, ಒಂದರಿಂದ ಒಂದು ಹೋಯ್ತಾನೆ ಐತೆ. ಇನ್ನ ನೋಡಿ ಮುಂದೆ
ಒಂದೊಂದೇ ಬಿಚ್ಕೊಂಡು ಫಿಟ್ ಮಾಡ್ತಾರೆ. ನನ್ನ ಗಂಡ ಇಲ್ಲ, ಇವರು ಒಂದೇ ಸತಿ ಹಿಂದೆಗಡೆದು ಎರಡು ಬಿಚ್ಬಿಟ್ರು, ಮುಂದೆಗಡೆನೂ ಎರಡು ಜಾಕ್ ಎತ್ಬಿಟ್ಟು ಮುಂದೆಗಡೆನೂ ಬಿಚ್ಬಿಡ್ತಾರಂತೆ.
4 ಬ್ಲೇಡು ಅಣ್ಣ, ಒಟ್ಟು ಟೋಟಲ್ 6 ಬ್ಲೇಡು.
ಅದಕ್ಕೆ ಹಣ ಎರಡೆರಡೆ ಬಿಚ್ಬಿಡ್ಬೇಕಣ್ಣ ಇದನ್ನು ಅಂತ ಹೇಳಿದ್ರೆ ನಾನು ಹೇಳ್ದೆ ಕಾಯಿ ಕಾಲು
ಸುಮ್ಗಳು ಹಾಕ್ಬೇಕು ಸೈಡಿಗೆ,
ಏನಣ್ಣ
ಹುಷಾರಪ್ಪ, ಆಮೇಲೆ ಯಾಕೆ ಬೇಕು ಆಮೇಲೆ
ಸುಮ್ಮು ಕಟ್ಟೆಗೆ
ಸಿಮ್ ಹಾಕ್ಬೇಕಂತ ಸೈಡ್ಗೆಲ್ಲ ನೋಡಪ್ಪ ಅಂತ ತೋರ್ಸು ಸೈಡ್ಗೆ ಅಣ್ಣ.
ಕೆಳಗೆ ಬಿದ್ದತ್ತು ಹುಷಾರಾಗಿ ಜಾಗಗಳು ಕೊಡು ಅಂದರು. ಕುದುರೆ ಗಿದ್ರೆ ಎಲ್ಲ ತಂದಿಕ್ಕಿದ್ರು ಅವರು.
ಅಲ್ಲಿ ನೋಡ, ಅಲ್ಲಿಗೆ ಸಿಮ್ ಹಾಕ್ಬೇಕಂತ, ಸ್ಟೀಲ್ ಸಿಮ್, ಸ್ಟೀಲ್ದು ವಾಷರ್ಗಳು.
ಸ್ಟೀಲ್ದು. ಹ್ಞೂ,
ಹಾ, 4. ಹಾ, ಟೋಟಲ್ 4 ಕಟ್ಟೆಗೆ 6 ಬ್ಲೇಡ್ ಹಾಕ್ತಲ್ಲ ಅಣ್ಣ. ಆಮೇಲೆ
ಇವು ಕ್ಲಾಂಪ್ಗಳು ದಪ್ಪ ಇದು ಹೆವಿ ಇದಕ್ಕೆ.
ಹೆವಿ ಹಾಕ್ಬೇಕು, ಇದೇ ಹಾಕ್ಬೇಕಾ ಬೇರೆ ಹಾಕ್ಬೇಕಾ?
ಅಲ್ಲ, ಈ ಬೇರೆದು ಅದು ಬರಲ್ಲ, ಅದು ಉದ್ದ
You clamp ತೋರ್ಸಪ್ಪ, you clamp.
ಹಿಂಗೆ ತೋರ್ಸಪ್ಪ ಯುಕ್ಲಾಂಪು ಉದ್ದ ಬರಲ್ಲ, ಅದು ಬೇರೆದು ಹೊಸದು ಹಾಕ್ಬೇಕು.
ಅದು ಉದ್ದ ಬರಲ್ಲ.
ಹಾಂ, ಆಮೇಲೆ ಅಣ್ಣ ಎಷ್ಟಣ್ಣ ಲೇಬರ್ ಎಷ್ಟಣ್ಣ ನಿಮ್ಮದು?
ನಾವು ಕೆಲವ್ರಿಗೆ 4,000 ರೂಪಾಯಿ ತಂದು
ಟೋಟಲ್ ಆಗಿ ಖರ್ಚು ಎಷ್ಟಣ್ಣ?
ಟೋಟಲ್ ಆಗಿ
ಹಾಂ, 1.7 ಅಲ್ಲ ಇದು, 2.0 ಇದು.
2.0ಗೆ ಇದು ಬ್ಲೂ ಹೆವಿ ಬರುತ್ತಲ್ಲ, ಅದಕ್ಕೋಸ್ಕರ 13,000 ರೂಪಾಯಿ ಆಗುತ್ತೆ.
ಹಾಂ, ಹೆವಿ ಬರುತ್ತೆ. ಹಾಂ ಅಣ್ಣ, 13,000 ರೂಪಾಯಿ. ಹಾಂ ಹಾಂ, ಸೇರಿಸಿ ಲೇಬರು ಗೀಬರು ಬ್ಲೇಡು ಎಲ್ಲ ಹೊಸ ಬ್ಲೇಡ್ ನಿಮ್ಮದೇ, ಏನು ಕೊಡ್ಸಂಗಿಲ್ಲ.
ಏನು ಹೇಳಿ ಎಲ್ಲ ಸೇರಿ ನಮ್ಮದು ಬ್ಲೇಡು ಎಲ್ಲ. ಹಾಂ, ಏನೂ ಇಲ್ಲ, ಗ್ರೀಸ್ ಒಂದು ಹೊಡ್ಸ್ಕೊಬೇಕು.
ಗ್ರೀಸ್ ಹೊಡ್ದು ಕೊಟ್ಬಿಡ್ತೀರಾ? ಹಾಂ, ಗ್ರೀಸ್ ಒಂದು ಹೊಡ್ಸ್ಕೋಬೇಕು ನೋಡ್ಕೊಳ್ಳಿ. ಯಾಕಂತೆ ಪಿನ್ಗಳು ಗ್ರೀಸ್ ಹೊಡಿಬೇಕಂತೆ, ಅದ್ರೊಳಗೆ ಹಾಕ್ತಾರಂತೆ.
ಅದಕ್ಕೆ ಪಿನ್ಗಳಿಗೆ ಇದ್ರ ಒಳಗಡೆ ಗ್ರೀಸ್ ಹಾಕ್ತೀವಿ, ಬ್ಲೇಡ್ಗೆಲ್ಲ ಹಾಕ್ತೀವಿ.
ಟೋಟಲ್ ಆಗಿ 13,000. ನನ್ನ ಕಡೆಯಿಂದ ಬಂದ್ರೆ, ನನ್ನ ಚಾನಲ್ ಕಡೆಯಿಂದ ಬಂದ್ರೆ 12,000 ರೂಪಾಯಿಗೆ ಮಾಡ್ಕೊಡ್ತಾರೆ. ಏನ್ರಿ ಅಧ್ಯಕ್ಷರೇ, ಮಾಡ್ತೀನಂದ್ರೆ 12,000 ರೂಪಾಯಿಗೆ?
ಏನೋ ನೀವು ಹೇಳಿದ್ರ ಅಂದ್ರೆ ಎರಡೆರಡು ಬ್ಲೇಡ್ ಹಾಕಿ ಮಾಡ್ಕೊಡ್ತೀವಿ, ಒಟ್ಟು 6 ಬ್ಲೇಡು.
ಹಾಂ, ಮಾಡ್ಕೊಡ್ತಾರೆ 12,000 ರೂಪಾಯಿಗೆ ಪಕ್ಕಾ ಕೆಲಸ ಮಾಡ್ಕೊಡ್ತಾರೆ. ಬರಪ್ಪ ನೋಡಿ, ಈ ಕಡೆ ಇಲ್ಲಿ ಇಲ್ಲಿ ತೋರ್ಸಪ್ಪ ಇಲ್ಲಿ. ಇದು ಗ್ರೀಸ್ ಮಾಡ್ತೀರಾ ಸರ್? ಒಂದ್ ಮಾತ್ರ ಗ್ರೀಸ್ ಐತೆ, ಇನ್ನೊಂದು ಗ್ರೀಸ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೊಂದೇ ಹಂಗೆ ಬರೋದು, ಯಾವ ಮಾಡೋಕ್ಕಾಗಲ್ಲ ಸುಮ್ಮನೆ.
ಅದೊಂದೇನ ಹಂಗೇನೇನಾ? ನೋಡಿ, ಅದನ್ನು ಅಷ್ಟೇನಾ. ಇದಕ್ಕೂ ಫ್ರಂಟ್ ಒಂದು ಬ್ಲೇಡ್ ಹಾಕೊಡ್ತಾರೆ, ಕೆಲಸ ಮಾತ್ರ ಪಕ್ಕಾ ಮಾಡ್ಕೊಡ್ತಾರೆ.
ನಮಗೂ ಅವ್ರಿಗೂ ಮಾತುಕತೆ ಎಲ್ಲ ಮುಗೀತು.
ಹಾಂ.
ಫೋನ್ಪೇಲಿ ಅಮೌಂಟ್ ಎಲ್ಲ ಹಾಕಿದೆ. ಅಮೌಂಟ್ ಹಾಕಿದ ತಕ್ಷಣ ಅವ್ರು ಕಟ್ಟೆ ಗಿಟ್ಟೆ ಎಲ್ಲ ಕಟ್ಟೆಲ್ಲ ಬಿಚ್ಚಿ ಎತ್ಕೊಂಡು ಹೋಗ್ತಾಯಿದ್ರು. ಎತ್ಕೊಂಡು ಹೋಗಿದ ತಕ್ಷಣ ನಾನು ಹೇಳ್ದೆ ಅದೆಲ್ಲ ಒಂದು ಸ್ವಲ್ಪ ಗಲೀಜೈತೆ ಅಂತ. ನಮ್ಮ ಹುಡುಗರು ಬಿಚ್ಚಿದ 5 ನಿಮಿಷಕ್ಕೆ ಮೊಬೈಲ್ ನೋಡ್ಕೊಂಡು ಆರಾಮಾಗಿ ಕೂತ್ಕೊಂಡವ್ರೆ. ನಾನು ಕಟ್ಟೆ ಎಲ್ಲ ಬಿಚ್ತಾರಪ್ಪ, ಕೆಲಸ ಎಲ್ಲ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲೋದೆ. ಮುಂದೆ ಹೋಗಿದ ತಕ್ಷಣ ಏನೇನು ಮಾಡ್ತಾರೆ ಅಂತ ಪೂರ್ತಿ ವೀಡಿಯೋ ನೋಡಿ, ಯಾವ ಥರ ಬಿಚ್ಚಿದ್ರು, ಏನು ಮಾಡಿದ್ರು, ಕಟ್ಟೆ ಕೆಲಸ ಯಾವ ಥರ ನಡೀತೈತೆ, ಯಾವ ಥರ ಮಾಡ್ತಾವ್ರೆ, ಈ ಕಟ್ಟೆ ಕೆಲಸದಲ್ಲಿ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಖರ್ಚು ಬರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಅನುಭವ ಇದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ನೋಡಿ ನಿಮ್ಮ ಅನುಭವಗಳನ್ನ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ನನ್ನ ಅನುಭವಗಳನ್ನ ನಿಮಗೆ ಶೇರ್ ಮಾಡ್ತೀನಿ. ಹೋಗಿ 4 ಹೊಸ ಬ್ಲೇಡ್ ತಂದರು. ಹೊಸ ಬ್ಲೇಡ್ ಅಂದರೆ ನೋಡಿ, ಇವೇನೇ ಹೊಸ ಬ್ಲೇಡ್ಗಳು. ಅದು ಯಾವುದು ಕಂಪ್ನಿ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ಅದು ನನಗೆ ಯಾಕಂದ್ರೆ ಓದು ಬರಹ ಬರ್ಲಿಲ್ಲ. ಅದಕ್ಕೆ ಆಮೇಲೆ ಯು ಕ್ಲಾಂಪನ್ನು ತಂದರು. ನೋಡಿ ಸರ್, ಇದೇ you clamp ಅಂತ ಹೇಳಿದ್ರು ಅದು. ಸರಿ ಆಯಿತು ಅಂತ ಹೇಳ್ದೆ. 4 you clamp ಹಾಕಬೇಕು, ಇಲ್ಲ ಕೂತ್ಕೊಳ್ಳಲ್ಲ, ಹೈಟ್ ಆಗ್ಬಿಡುತ್ತೆ. ಫ್ರಂಟಿನ ಕಟ್ಟೆಲ್ಲ ಮುಗಿಸಿದ್ರು ಫಿಟ್ ಮಾಡೋಕ್ಕೆ ಅವರು, ಅವ್ರ ತಮ್ಮ ಅವರು ಫಿಟ್ ಮಾಡೋಕೆ ಅವ್ರು ತಗೊಂಡೋದ್ರು. 4 ಕಟ್ಟೆನೂ ಈ ತಾನೇ ಬಿಚ್ಚಿದ್ದು ಈ ತಾನೇ. ಆಮೇಲೆ ನನ್ನ ಫ್ರೆಂಡ್ಗಳು ಬಂದಿದ್ರು, ಗಾಡಿ ನೋಡ್ತಾ ಇದ್ರು. ಇವ್ರಿಗೆ ಜಲ್ದಿ ನಾನು ಹೇಳ್ದೆ ಹಂಗೂ, ಸರ್ you ಕ್ಲಾಂಪಲ್ಲಿ ಫಿಟ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ದಬಾಯಿ ಟೈಟ್ ಮಾಡಿ ಅಂತ. ಅಣ್ಣ ನೀವೇನು ಟೆನ್ಷನ್ ಮಾಡ್ಕೊಬಿಡಿ, ಕ್ಲೀನಾಗಿ ಫಿಟ್ ಮಾಡ್ಕೊಡ್ತೀನಿ. ಇಬ್ಬ ಹೋಗಿದ್ಮೇಲೆ ಬನ್ನಿ, you clamp ಎಲ್ಲ ಇನ್ನೊಂದ್ಸತಿ ಟೈಟ್ ಮಾಡ್ಕೊಡ್ತೀನಿ. ಯಾಕಂದ್ರೆ ಇವಾಗಲೇ ಟೈಟ್ ಆಗಲ್ಲ ಫುಲ್ಲು, ಆದಷ್ಟು ಟೈಟ್ ಮಾಡಿರ್ತೀನಿ, ಇನ್ನೊಂದ್ಸತಿ ಬಂದಾಗ ಫಿಟ್ ಮಾಡ್ಕೊಡ್ತೀನಿ. ಸರಿ, ಕೆಲಸ ಇನ್ನೂ 2 ಕಟ್ಟೆ ಪೆಂಡಿಂಗ್ ಆಗೋಯ್ತು. ನಾನು ಅಲ್ಲೇ ಕೂತ್ಕೊಂಡಿದ್ದೆ. ಅವರು ಊಟ ಮಾಡಿರ್ಲಿಲ್ಲ, ನಾನು ಊಟ ಮಾಡಿರ್ಲಿಲ್ಲ. ಊಟಕ್ಕೆ ಹೋಗ್ಬೇಕು. ನಾನು ಹಂಗೆ ಹೇಳ್ದೆ, ಎಷ್ಟೊತ್ತಾಗ್ಬೋದು ಸುಮಾರು ಅಂದೆ. ಊಟ ಮುಗಿಸ್ಕೊಳ್ಳಲ್ಲ, ನಿಮ್ಮ ಕೆಲಸ ಏನಿದ್ ಮುಗಿಸ್ಬಿಡ್ತೀನಿ, ಊಟ ಬೇಕಾದ್ರೆ ಲೇಟಾಗಿ ಮಾಡ್ತೀನಿ ಅಂದ್ರೆ. ನಾನು ಹೇಳ್ದೆ ಊಟ ಮಾಡ್ಕೊಳ್ರಿ ಅಂದೆ. ಇಲ್ಲ, ಆದ್ರೂ ಕೆಲಸ ಮಾಡಿದ್ರು ಅವ್ರ ಪಾಪ, ಕತ್ಲೆ ಆದರೆ ಮಾಡೋಕ್ಕಾಗಲ್ಲ ಕೆಲಸನ ಅಂತ. ಆಮೇಲೆ ಕಟ್ಟೆಗೆ ರಿವಿಟ್ ಗಿವಿಟ್ ಎಲ್ಲ ಹೊಡಿತಾಯಿದ್ರು, ಗ್ರೀಸೆಲ್ಲ ಹಾಕಿ ಅದು ಸೆಂಟ್ರಿಗೆ ಗ್ರೀಸ್ ಹಾಕ್ಬೇಕಂತ ಗ್ರೀಸೆಲ್ಲ ಹಾಕಿದ್ರು ಅವ್ರ ತಮ್ಮನೆಯವರು. ನಾನು ಈತ ಗ್ರೀಸ್ ಅದಕ್ಕೆಲ್ಲ ಹಾಕ್ತಾರಲ್ಲಪ್ಪ, ಇದಕ್ಕೆಲ್ಲ ಅದಕ್ಕಾಗ ಗ್ರೀಸ್ ಇದಕ್ಕೂ ಹೊಡೀರಿ ಅಂದ್ರೆ ಮಕ ನೋಡ್ತಾ ಇದ್ರು ಅವರು. ಇದಕ್ಕೆಲ್ಲ ಹೊಡಿಲಾಕಂದ್ರೆ ನೀವು ಹೊಡ್ಸ್ಕೋಬೇಕು ಅಂದ್ರೆ. ಆಮೇಲೆ ಇನ್ನೊಬ್ರು ಅವ್ರ ಸಪೋರ್ಟಿಗೆ ಬಂದರು ಅವ್ರ ಪಾಪ, ಇನ್ನೊಬ್ರು ಅವರನ್ನು ಪಕ್ಕದಲ್ಲಿ ಅವರಲ್ಲ, ಅವರು ಅವ್ರ ಸಪೋರ್ಟಿಗೆ ಬಂದು ಕ್ಲೀನಾಗಿ ಕೆಲಸ ಎಲ್ಲ ಮಾಡ್ಕೊಟ್ರು ಅವರು. ಹಂಗೆ ಏನೇ ಮಾಡಿದ್ರು ಗುರು, ಸಂಜೆ ಆಗೋಯ್ತಲ್ಲಿ, ಏನು ಕತ್ಲೇನೆ ಆಗೋಯ್ತು. ಏನು ಒಂದ್ ದಿವಸದಲ್ಲಿ ಎಲ್ಲ ಕೆಲಸ. ಮಧ್ಯಾಹ್ನ ಹೋಗಿದ್ದೆ ನಾನು 12:30ಗೆ, ಅಷ್ಟೊತ್ತಾಗ ಸಂಜೆ ಆಗೋಯ್ತು. ಎಲ್ಲ ಟೈಟೆಲ್ಲ ಮಾಡಿ ಅವರನ್ನು 4 ಕಡೆನೂ ಫಿಟ್ ಮಾಡಿ ಗಾಡಿನ ನೋಡೋಕ್ಕೆ ಒಂದು ಆನಂದ ಆಗೋಯ್ತು ಗುರು. ನನಗಂತೂ ಖುಷಿ ಆಗೋಯ್ತು ನನಗೆ. ಗಾಡಿ ಎಷ್ಟು ಡೌನ್ ಇತ್ತು ಅಷ್ಟೇ ಹೈಟ್ ಬಂದ್ಬಿಡುತ್ತೆ. ಕಮೆಂಟಲ್ಲಿ ನೀವು ತಿಳಿಸಿ, ಗಾಡಿ ಇವಾಗ ಕರೆಕ್ಟಾಗಿ ಐತಾ, ಇನ್ನೂ ಹೈಟ್ ಬೇಕಾಯ್ತಾ, ಇಲ್ಲ ಇದೇ ಲೆವೆಲ್ಗೆ ಸಾಕಾ ಅನ್ನಿಸ್ಬಿಡ್ತು. ಇದನ್ನ ಮುಂದೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನೂ ಒಂದು ವಿಡಿಯೋ ಇದೆ ವೈರಿಂಗ್ದು, ನೀವೇ ನೋಡಿ. ಅದು ನಾಳೆ ಬೆಳಗ್ಗೆ ಆಗುತ್ತೆ, ಅದು ಬೆಳಗ್ಗೆ ವಿಡಿಯೋ ಇನ್ನೊಂದ್ರಲ್ಲಿ ತಿಳಿಸಿ. ಎಲ್ಲರಿಗೂ ಸಂಚಾರಿ ಚಾಲಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚಾಲಕರೇ ನೀವೇ ತಾನೇ ಸಪೋರ್ಟ್ ಮಾಡಬೇಕು, ಇನ್ಯಾರು ಮಾಡ್ತಾರೆ? ಮಾಡ್ತೀರಲ್ವ?